ಹಾಯ್ ಹಲೋ ನಮಸ್ಕಾರ, welcome back to my YouTube channel. Good morning. ಇವತ್ತಿನ ವ್ಲಾಗಿಗೆ ಎಲ್ರಿಗೂ ಕೂಡ ಸ್ವಾಗತ. ಇವತ್ತಿನ ವಿಡಿಯೋವನ್ನು ಹಳಿಯಾಳದ KSRTC bus ಸ್ಟ್ಯಾಂಡಿಂದ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಕಡಬಗಟ್ಟಿಯಲ್ಲಿ ಗ್ರಾಮದೇವಿ ಲಕ್ಷ್ಮೀದೇವಿ ಜಾತ್ರೆ ನಡೀತಾ ಇದೆಯಲ್ಲ, ಇವತ್ತು ತೇರಿದೆ. ತೇರಿಗೆ ಹೋಗೋಣ ಅಂಥೇಳಿ ಇಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಬಸ್ಸಿಗೆ ಕಾಯ್ತಾ ಇದ್ದೀನಿ. ಅರ್ಧ ತಾಸಾದ್ರೂ ಕೂಡ ಒಂದು ಬಸ್ಸೇ ಇಲ್ಲ. ಸೊ ನಿಂತು ನಿಂತು ಬೋರ್ ಆಗಿಬಿಡ್ತು. ಲಾಸ್ಟಿಗೆ ಒಂದು ಬಸ್ ಬಂತು ಕಡೆಗೂ. ಅಳ್ನಾವರಕ್ಕೆ ಬರೋ ತನಕ ಸಾಕು ಸಾಕಾಗ್ಬಿಡ್ತು. ಶಿವು ಅವ್ರು ಬಂದಿದ್ರು ಅಳ್ನಾವರಕ್ಕೆ. ಅಲ್ಲಿಂದ ನಾವು ಸೀದಾ ಕಡಬಗಟ್ಟಿಗೆ ಬಂದ್ವಿ. ಇಲ್ಲಿ ಮನೇಲಿ ಪಡ್ಲಿಗೆಯನ್ನು ತುಂಬ್ತಾ ಇದ್ದಾರೆ ದೇವಿಗೆ. ಇನ್ನು 1:30ಗೆ ತೇರಿರೋದ್ರಿಂದ ಬೇಗ ಎಲ್ಲ ಊಟ ಮುಗಿಸ್ಕೊಳ್ಳಿ ಅಂಥೇಳಿ ಊಟಕ್ಕೆ ಕೊಟ್ಟರು. ಅನ್ನ ಸಾರು ಹಾಗೆಯೇ ಆಲೂಗಡ್ಡೆ ಪಲ್ಯ ಪಾಯಸವನ್ನು ಮಾಡಿದರು. ಇನ್ನು ಹಿತ್ಲ ಕಡೆಯಲ್ಲಿ ಒಂದು ಪುಟ್ಟಿ ಕರನ ಮಾತಾಡ್ಸ್ಕೊಳ್ಳೋಣ ಅಂತ ಬಂದೆ. ಇದು ಪುಟ್ಟಿ ಕರ ಅಲ್ಲ, ಪುಟ್ಟಿ ಹೋರಿ ಇದು. ಸೊ ಇದನ್ನು ಕೂಡ ಮಾತಾಡಿಸ್ಕೊಂಡು ಇವಾಗ ತೇರಿಗೆ ಹೋಗೋದಕ್ಕೆ ರೆಡಿ ಆಗ್ತಾ ಇದ್ದೀವಿ. ಆರ್ಯನಿಗೆ ಹಳಿಯಾಳದಲ್ಲಿ ನಾನು ಹೆಚ್ಚಾಗಿ ಹೊರಗಡೆ ಆಟಾಡೋಕ್ಕೆ ಬಿಡೋದಿಲ್ಲ. ಈ ಥರ ಕಡಬಗಟ್ಟಿಗೆ ಅಥವಾ ಭದ್ರಣ್ಣವ್ರ ಮನೆ ಹತ್ರ ಬಂದಾಗ ಫ್ರೀಯಾಗಿ ಆಟ ಆಡ್ತಾನೆ. ಇಲ್ಲಿ ಆರ್ಯ ಮತ್ತು ಬಂಟು ಕೋಳಿನ ಹಿಡಿತಾ ಇದ್ದಾರೆ. 1:30ಗೆ ರೆಡಿಯಾಗಿ ಕುಂತಿದ್ವಿ. ಫೈನಲಿ ನಾವು ತೇರು ನೋಡೋಕೆ ಹೋಗ್ಬೇಕಾದ್ರೆ ಕರೆಕ್ಟಾಗಿ 3 ಗಂಟೆ ಆಗಿತ್ತು. ಸೊ ಇವಾಗ ಎಲ್ಲರೂ ಕೂಡ ತೇರನ್ನ ನೋಡಲಿಕ್ಕೆ ಹೋಗ್ತಾ ಇದ್ದೀವಿ. ಬಿಸಿಲಿನ ತಾಪಮಾನ ಹೆಚ್ಚಿಗೆ ಆಗಿದೆಯಲ್ಲ, ಸಿಕ್ಕಾಪಟ್ಟೆ ಬಿಸಿಲಿದೆ. ಇದೇ ಬಿಸಿಲಲ್ಲೇ ತೇರನ್ನ ಕೂಡ ಎಳಿತಾ ಇದ್ದಾರೆ. ಈಗ ಸ್ವಲ್ಪ ನೋಡಿಕೊಂಡು ನಾವು ಇವಾಗ ಮೇನ್ ರೋಡಿಗೆ ಬಂದಿದ್ದೀವಿ. ಕಿತ್ತೂರು ರೋಡ್ ಇದು, ರಾಜಧಾನಿ ಡಾಬಾ ಇದೆಯಲ್ಲ ಆ ರೋಡಲ್ಲಿ ನಾವು ಬರ್ತಾ ಇದ್ದೀವಿ ಈಗ ಸದ್ಯಕ್ಕೆ. ಇಲ್ಲಿಂದ ಇವಾಗ ತೇರು ಬಂದು ಗದ್ದಿಗೆಯಲ್ಲಿ ಅಮ್ಮನ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಎದುರುಗಡೆಯಿಂದ ತೇರು ಹೇಗೆ ಕಾಣುತ್ತೆ ಅಂತ ನೋಡೋಣ ಅಂತ ಇಲ್ಲಿ ಬಂದು ನಿಂತ್ಕೊಂಡಿದ್ದೀವಿ. ಆಗಲೇ ಬಂದಿದ್ವಿ ನಾವು. ಬಂದಾಗ ಏನಾಯ್ತಂದರೆ ಬಿಸಿಲಲ್ಲಿ ನಿಮಗೆ ಸರಿಯಾಗಿ ಕಾಣಿಸ್ಲಿಲ್ಲ ತೇರು ಹೇಗೆ ಕಾಣ್ತಿದೆ ಅಂತೇಳಿ. ಸೊ ಇನ್ನೊಂದ್ಸಲ ನಿಮಗೆ ಕ್ಲಿಯರಾಗಿ ತೋರಿಸೋಣ ಅಂತ ಹೇಳಿ ಇಲ್ಲಿ ಮೇನ್ ರೋಡಲ್ಲಿ ಬಂದು ವೆಯ್ಟ್ ಮಾಡ್ತಾ ಇದ್ದೀನಿ. ಲಾಸ್ಟ್ ವ್ಲಾಗಲ್ಲಿ ನಿಮಗೆ ಜಾತ್ರೆ ಬಗ್ಗೆ ಕಂಪ್ಲೀಟಾಗಿ ಡೀಟೇಲ್ಸ್ನ ಕೊಟ್ಟಿದ್ದೆ. 18ನೇ ತಾರೀಕು ತನಕ ಜಾತ್ರೆ ನಡೆಯುತ್ತೆ. ಇನ್ನು ಇವತ್ತು ತೇರಲ್ಲ, ಸೊ ಇನ್ನು 5-6 ದಿನ ಅಂತೂ ಕಂಪ್ಲೀಟಾಗಿ ನೀವು ಜಾತ್ರೆನ ಎಂಜಾಯ್ಮೆಂಟ್ ಮಾಡ್ಬೋದು. ಅದ್ರ ಜೊತೆಗೆ ಇವತ್ತು ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಕೂಡ ಮಾಡ್ತಾರೆ.
ಮೇನ್ ರೋಡಲ್ಲೇ ಅಮ್ಮನವ್ರನ್ನ ಕೂರಿಸಿರೋದ್ರಿಂದ ನಿಮಗೆ ಅಲ್ಲಿ ವೆಹಿಕಲ್ಸ್ಗಳನ್ನ ಎಂಟ್ರಿ ಇಲ್ಲ. ಸೊ ನೀವು ಕಾರ್ಗಳನ್ನೆಲ್ಲ ತಂದಿದ್ರೆ ಸ್ವಲ್ಪ ಹೊರಗಡೆ ಪಾರ್ಕಿಂಗ್ ಮಾಡಬೇಕಾಗತ್ತೆ. ಇನ್ನು ಬೈಕ್ಸ್ ಎಲ್ಲ ತಂದು ನೀವು ಒಳಗಡೆ ಊರೊಳಗೆ ಹೋಗ್ತೀರಿ ಅಂದರೆ ಎರಡು ರೋಡ್ ಇದೆ, ಅದರಿಂದ ನೀವು ಊರೊಳಗೆ ಹೋಗ್ಬೋದು. ಇನ್ನು ಅಮ್ಮನವ್ರು ಕೂರಿಸಿದಾರಲ್ಲ ಆ ರೋಡಲ್ಲಿ ವೆಹಿಕಲ್ಸ್ನ ನಿಮಗೆ ಒಳಗಡೆ ಅಲೋ ಮಾಡ್ತಾ ಇಲ್ಲ. ಸೊ ಇದಿಷ್ಟು ಆಗಿತ್ತು KADABAGATTI ತೇರು. ಇವಾಗ ನೀವು ನೋಡ್ತಾ ಇರ್ಬೋದು ಮಹಾದ್ವಾರ ಯಾವ ಥರ ಇದೆ, ಹಾಗೆಯೇ ಅಮ್ಮನವರ ಗದ್ದಿಗೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂಥೇಳಿ. ಅಮ್ಮನವ್ರನ್ನ ಪ್ರತಿಷ್ಠಾಪನೆ ಕೂಡ ಮಾಡಿದ್ದಾರೆ. ಇನ್ನೂ 5-6 ದಿನ ಜಾತ್ರೆ ಇರೋದ್ರಿಂದ ನೀವು ಆರಾಮಾಗಿ ಬಂದು ಜಾತ್ರೆನ ಎಂಜಾಯ್ಮೆಂಟ್ ಮಾಡ್ಕೊಂಡು ಹೋಗಿ. ಸೊ ನೈಟ್ ವಿಷನ್ ಹೇಗಿದೆ ಅಂತೇಳಿ ನೆಕ್ಸ್ಟ್ ವ್ಲಾಗಲ್ಲಿ ನಿಮಗೆ ಖಂಡಿತವಾಗಿ ತಿಳಿಸ್ಕೊಡ್ತೀನಿ. ಹಾಗೆಯೇ ಇವತ್ತಿನ ವ್ಲಾಗನ್ನು ಎಂಡ್ ಮಾಡುವಂಥ ಸಮಯ ಕೂಡ ಬಂದಿದೆ. ನನ್ನ ವೀಡಿಯೋಸ್ ವ್ಲಾಗ್ಸ್ಗಳು ನಿಮಗೆ ಇಷ್ಟ ಆಗ್ತಾ ಇದ್ದರೆ ತಪ್ಪದೇನೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಹಾಗೆ ಕಡಬಗಟ್ಟಿಯರ ಯಾರೆಲ್ಲ ವೀಡಿಯೋಸ್ನ ನೋಡ್ತಾ ಇದ್ರಲ್ಲ ತಪ್ಪದೇನೆ ಕಾಮೆಂಟ್ ಮಾಡಿ, ಓಕೆನಾ? I hope ಇವತ್ತಿನ ವ್ಲಾಗ್ ಹಾಗೆ ವಿಡಿಯೋ ನಿಮಗೆ ತುಂಬ ಇಷ್ಟ ಆಗಿದೆ ಅಂತ ಅನ್ಕೊತಾ ಇದ್ದೀನಿ. ವಿಡಿಯೋ ಇಷ್ಟ ಆದರೆ ತಪ್ಪದೇನೆ ಶೇರ್ ಮಾಡಿ, ಓಕೆನಾ? Thanks for watching my video. Thank you.